ಸುಕ್ಷೇತ್ರ ಖೇಡ್ಗಿಯ ಶ್ರೀಗಳು ಹಿಳ್ಳಿ ಮತ್ತು ಶೇಷಗಿರಿ ಗ್ರಾಮಗಳಿಗೆ ಭೇಟಿ ನೀಡಿ ಷಷ್ಠಬ್ದಿ ಸಮಾರಂಭಕ್ಕೆ ಆಗಮಿಸಲು ಸಕಲ ಭಕ್ತಾದಿಗಳಿಗೆ ಆಮಂತ್ರಣ ನೀಡಿದರು. ಬನ್ನಿ ವೀಕ್ಷಕರೇ, ಇಂದು ನಾವು ನಿಮ್ಮನ್ನು ಹಿಳ್ಳಿ ಮತ್ತು ಶೇಷಗಿರಿ ಗ್ರಾಮಗಳಿಗೆ ಕರೆದುಕೊಂಡು ಹೋಗುತ್ತಿದ್ದೇವೆ. ಅಲ್ಲಿನ ಭಕ್ತರು ಶ್ರೀಗಳಿಗೆ ಯಾವ ರೀತಿಯಾಗಿ ಆದರದಿ ಉಪಚಾರವನ್ನು ಮಾಡಿದರು ಮತ್ತು ಶ್ರೀಗಳಿಗೆ ಯಾವ ರೀತಿಯಾಗಿ ಸನ್ಮಾನಿಸಿಕೊಂಡರು, ಜೊತೆಗೆ ಶ್ರೀಗಳು ಭಕ್ತರೊಂದಿಗೆ ಯಾವ ರೀತಿಯಾಗಿ ಬೆರೆತುಕೊಂಡರು ಮತ್ತು ಅದಕ್ಕೆ ಶೇಷಗಿರಿ ಮತ್ತು ಹಿಳ್ಳಿಯ ಭಕ್ತಾದಿಗಳು ಸಹಮತವನ್ನು ಯಾವ ರೀತಿಯಾಗಿ ವ್ಯಕ್ತಪಡಿಸಿದರು, ಸಂಪೂರ್ಣವಾದ ಮಾಹಿತಿಯನ್ನು ನೀಡುತ್ತಿದ್ದೇವೆ, ಆಲಿಸಿ. ಖೇಡಗಿಯ ಶ್ರೀಗಳು ಡಿಸೆಂಬರ್ 12ರಿಂದ ಪ್ರಾರಂಭವಾಗಲಿರುವ ಶ್ರೀ ಗುರು ಗುಡ್ಡದ ಬಸವರಾಜೇಂದ್ರ ಮಹಾಶಿವಯೋಗಿಗಳ 61ನೆಯ ಪುಣ್ಯಸ್ಮರಣೋತ್ಸವ, ಶ್ರೀ ರಾಚಾರೂಢರ ಪುಣ್ಯಸ್ಮರಣೋತ್ಸವ, ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಶಿವಯೋಗಿಗಳ ಷಷ್ಠಬ್ದಿ ಸಮಾರಂಭ ಹಾಗೂ ಧರ್ಮಣ್ಣ ಸಾಧು ಮಹಾರಾಜರ ಪುಣ್ಯಸ್ಮರಣೋತ್ಸವ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳು ಏಕಕಾಲದಲ್ಲಿ ಆಯೋಜಿಸಲಾಗಿದೆ. ಆದರೆ ಇದೆಲ್ಲವೂ ನೆಪ ಮಾತ್ರ. ಈ ಒಂದು ಕಾರ್ಯಕ್ರಮದ ಉದ್ದೇಶವೇನೆಂದರೆ, ನಮ್ಮ ಶ್ರೀಮಠದ ಸಕಲ ಭಕ್ತಾದಿಗಳಿಗೆ ಉಪ್ಪಿನ ಬೆಟಗೇರಿ ಶ್ರೀಗಳ ಅಮೃತವಾಣಿಯಿಂದ ಬಸವ ಪುರಾಣ ಆಲಿಸಲು ಅನುಕೂಲ ಮಾಡಿಕೊಡಬೇಕೆಂಬ ಹೆಬ್ಬಯಕೆ. ಆದ್ದರಿಂದ 21 ದಿನಗಳ ಕಾಲ ಈ ಒಂದು ಬಸವ ಪುರಾಣ ಸುಕ್ಷೇತ್ರ ಖೇಡ್ಗಿ ಗ್ರಾಮದಲ್ಲಿ ನಡೆಯಲಿದೆ. ಅದಕ್ಕಿಂತ ಮುಂಚಿತವಾಗಿ 21 ಹಳ್ಳಿಗಳಿಗೆ ಸಂಚಾರಿ ಬಸವ ಪುರಾಣವೂ ಸಹ ಈ ಒಂದು ಸಂದರ್ಭದಲ್ಲಿ ಹಮ್ಮಿಕೊಂಡಿದ್ದಾರೆ. ಜೊತೆಗೆ 1008 ಸುಮಂಗಲೆಯರ ಕುಂಭೋತ್ಸವ, 5000 ಮುತ್ತೈದೆಯರಿಗೆ ಉಡಿ ತುಂಬುವುದು, ಸಾಮೂಹಿಕ ವಿವಾಹ, ತುಲಾಭಾರದ ಸೇವೆ, ದಾಸೋಹದ ಸೇವೆ, ಪೀಠಾರೋಹಣದ ಕಾರ್ಯಕ್ರಮ, ಇನ್ನೂ ಅನೇಕ ಕಾರ್ಯಕ್ರಮಗಳು ಈ ಸಂದರ್ಭದಲ್ಲಿ ಭಕ್ತಾದಿಗಳೇ ಆಯೋಜಿಸಲಾಗಿದೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಸಮಸ್ತ ಭಕ್ತಾದಿಗಳು ಪಾಲ್ಗೊಳ್ಳಿ ಎಂದು ಆಮಂತ್ರಣ ನೀಡಿದರು. ಈ ಸಂದರ್ಭದಲ್ಲಿ ಹಿಳ್ಳಿ ಮತ್ತು ಶೇಷಗಿರಿಯ ಭಕ್ತರು ಒಮ್ಮತದಿಂದ ಸಹಮತವನ್ನು ವ್ಯಕ್ತಪಡಿಸಿದರು. ಖೇಡ್ಗಿ ಮಠ ನಿಮ್ಮದು, ಅಲ್ಲಿರುವ ಶ್ರೀಗಳು ನಿಮ್ಮವರು. ಸೆಪ್ಟೆಂಬರ್ 1ರಂದು ಬೃಹತ್ ಸಮಾವೇಶವನ್ನು, ಅಂದರೆ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಕಾರಣ, ಸೆಪ್ಟೆಂಬರ್ 1ರಂದು ಆಯೋಜಿಸಿರುವ ಬೃಹತ್ ಸಭೆಗೆ ತಾವೆಲ್ಲ ಭಕ್ತಾದಿಗಳು ಆಗಮಿಸಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಆ ಸಂದರ್ಭದಲ್ಲಿ ವ್ಯಕ್ತಪಡಿಸಬೇಕೆಂದು ತಿಳಿಸಿದರು. ಅದರ ಜೊತೆಗೆ ಶಶಿಗಿರಿ ಮತ್ತು ಹಿಳ್ಳಿಯ ಭಕ್ತಾದಿಗಳಿಗೆ ಆಮಂತ್ರಣ ನೀಡಿ ಶ್ರೀಮಠಕ್ಕೆ ಆಗಮಿಸಲು ಅವರೆಲ್ಲರಿಗೂ ಶ್ರೀಗಳು ಕರೆ ನೀಡಿದರು. ಹಾಗಾದರೆ ಈ ಸಂದರ್ಭದಲ್ಲಿ ಭಕ್ತಾದಿಗಳೇ, ಖೇಡಗಿಯ ಶ್ರೀಗಳು ಹಿಳ್ಳಿ ಮತ್ತು ಶೇಷಗಿರಿ ಗ್ರಾಮದಲ್ಲಿರುವ ಜನರಿಗೆ ಯಾವ ರೀತಿಯಾಗಿ ತಾವು ಆಶೀರ್ವಚನ ನೀಡಿದ್ದಾರೆ, ಭಕ್ತಾದಿಗಳು ಯಾವ ರೀತಿಯಾಗಿ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು ಈ ಒಂದು ವಿಡಿಯೋ ನೋಡುವುದರ ಮೂಲಕ ನಾವೆಲ್ಲರೂ ಆಲಿಸೋಣ. ಅದಕ್ಕೆ ಭಕ್ತಾದಿಗಳೇ, ಈ ಎಲ್ಲ ವಿಡಿಯೋಗಳಿಗೆ ಹಿನ್ನೆಲೆ ಸಂಗೀತವನ್ನು ಹಿಂಚಗೇರಿಯ ಶ್ರೀಗಳು ತಮ್ಮದೇ ಆದ ಸುಶ್ರಾವ್ಯ ಕಂಠದಿಂದ ಸಂಗೀತವನ್ನು ಒದಗಿಸಿಕೊಟ್ಟಿದ್ದಾರೆ. ಹಾಗಾದರೆ ಭಕ್ತಾದಿಗಳೇ, ಆ ಒಂದು ಇಂಚಗೇರಿಯ ಶ್ರೀಗಳ ಸಂಗೀತವನ್ನು ಸ್ವಲ್ಪ ಸಮಯದವರೆಗೆ ನಾವು ಆಲಿಸಿ ಖೇಡಗಿಯ ಶ್ರೀಗಳ ಒಂದು ಆಶೀರ್ವಚನ ಕಾರ್ಯಕ್ರಮವನ್ನು ನಾವು ನೀವು ಕೂಡಿ ಕೇಳೋಣವೇ? ಬನ್ನಿ. ಹಾಗಾದರೆ ಮೊದಲು ಇಂಚಗೇರಿಯ ಶ್ರೀಗಳ ಸುಶ್ರಾವ್ಯ ಕಂಠದಿಂದ ಕೊಟ್ಟಿರುವ ಹಿನ್ನೆಲೆ ಒಂದು ಸಂಗೀತವನ್ನು ಕೇಳಿಕೊಂಡು ನಂತರ ಖೇಡಗಿಯ ಶ್ರೀಗಳ ಆಶೀರ್ವಚನ ಕೇಳೋಣವೇ?
ಪರಳಿ ವ್ಯಾಜದಿ ದಯವ ಪಡದಿಹ ಪರಮ ಗುರುವಿನ ನೆನೆಯಿರಿ.
ಬನ್ನಿ ಹಾಗಾದರೆ ನನ್ನೊಂದಿಗೆ.
ಬಸವಲಿಂಗನ ಶಿಷ್ಯನೆನಿಸುತ್ತ ಬಸವಲಿಂಗನ ಶಿಷ್ಯನೆನಿಸುತ್ತ ಬಸಿತ ಧರಿಸಿದ ಯೋಗಿಯ, ಬಸಿತ ಧರಿಸಿದ ಯೋಗಿಯ. ಹಸನ ನೀಡುತ್ತ ವ್ಯಸನ ಬಿಡಿಸುತ್ತ, ಹಸನ ನೀಡುತ್ತ ವ್ಯಸನ ಬಿಡಿಸು, ವಸುದೆಯೊಳು ತಾ ಬಾಳಿದ, ವಸುದೆಯೊಳು ತಾ ಬಾಳಿದ. ನರರ ಪಾಪ ವಿಲೋಪ ಮಾಡಿದ ಗುರುಕುಮಾರನ ಸ್ಮರಿಸಿರಿ. ಪರಳಿ ವ್ಯಾಜದಿ ದಯವ ಪಡದಿಹ ಪರಮ ಗುರುವಿನ ನೆನೆಯಿರಿ. ಕಾಮ ಸಂಹರ ಕರುಣ ಸಾಗರ, ಕಾಮ ಸಂಹರ ಕಾಮ ಸಂಹಾರ ಕರುಣ ಸಾಗರ, ಕಾಮ ಸಂಹಾರ ಕರುಣ ಸಾಗರ, ಸೋಮಧುರ ಸುಕುಮಾರನೇ, ಸೋಮಧುರ ಸುಕುಮಾರನೇ. ಪ್ರೇಮದಿಂದಲೇ ನಾಮ ಬೆಳಗಿರಿ, ಪ್ರೇಮದಿಂದಲೇ ನಾಮ ಬೆಳಗಿ, ಸ್ವಾಮಿ ಗುರು ಕುಮಾರೇಶನ, ಸ್ವಾಮಿ ಗುರು ಕುಮಾರೇಶನ. ನರರ ಪಾಪ ವಿಲೋಪ ಮಾಡಿದ ಗುರುಕುಮಾರನ ಸ್ಮರಿಸಿರಿ. ಪರಳಿ ವ್ಯಾಜದಿ ಜಯವ ಪಡದಿಹ ಪರಮ ಗುರುವಿನ ನೆನೆಯಿರಿ, ಪರಮ ಗುರುವಿನ ನೆನೆಯಿರಿ, ಪರಮ ಗುರುವಿನ ನೆನೆಯಿರಿ. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಹರ ಹರ ಮಹಾ.
ವಾತಾವರಣದೊಳಗ ತಾವೆಲ್ಲ ಇದ್ದೀರಿ. ತಮ್ಮ ಇಲ್ಲಿ ಈ ಹಿಳ್ಳಿ ಗ್ರಾಮ ಬಹಳ ಒಳ್ಳೆಯ ಭಕ್ತಿ ಗ್ರಾಮವಾಗಿದೆ, ನಡೆನುಡಿಯ ಗ್ರಾಮವಾಗಿದೆ. ಬಹಳ ಭಕ್ತಿಯ ಗ್ರಾಮ ಆಗೋಣದ್ರಿಂದ ಇಲ್ಲೆಲ್ಲ ತಾವೆಲ್ಲ ಒಂದು ಸಂಘಟನೆ ಮಾಡಿಕೊಂಡು ಊರಿಗೆ ಸಣ್ಣದಾದರೂ ಕೂಡ ಚಿಕ್ಕದಾದರೂ ಕೂಡ ಚೊಕ್ಕಟ್ಟಿನಿಂದ ಒಮ್ಮನಸ್ಸಿನಿಂದ ಈ ಗ್ರಾಮದ ಶ್ರೇಯೋವೃದ್ಧಿ ಮತ್ತು ಎಲ್ಲರ ಮನಸ್ಸನ್ನ ತಿಳಿಗೊಳ್ಳುವಂತಹ ಕೆಲಸಗಳು ಇಲ್ಲಿ ಆಗಾಗ ಆಗಾಗ ನಡೀತಾ ಇರ್ತವೆ. ಅದು ಭಗವಂತನಿಗೆ ಮುಟ್ಟಿದೆ. ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನ ಮಾಡ್ತಾ ಇದ್ದಾನೆ. ಇಂಥ ಈ ಸಂದರ್ಭದೊಳಗ ನಾವು ನಿಮ್ಮೂರಿಗೆ ನಾವು ಬರಬೇಕಾದರೆ ನಮ್ಮ ನಿಮ್ಮ ಮನಸ್ಸು ಒಂದಿರಬೇಕು ಅಂತ ಕಡಿಕೊಳ್ಳ ಮಡವಾಳಪ್ಪನವರು ಹೇಳುವಂತ ಹಾಗೆ ನಮ್ಮ ನಿಮ್ಮ ಮನಸ್ಸು ಒಂದು ಇರೋಣದ್ರಿಂದ ನಾವು ನಿಮ್ಮೂರಿಗೆ ಬಂದೀವಿ. ನಾವು ನಿಮ್ಮೂರಿಗೆ ಯಾಕೆ ಬಂದಿದ್ದೇವು ಅಂತಂದ್ರೆ ನಾವು ಒಂದು ಕೆಲಸವನ್ನ ನಾವು ಹಾಕ್ಕೊಂಡಿದ್ದೇವೆ. ಖೇಡಗಿ ಮಠದೊಳಗ ಒಂದು ಭವ್ಯವಾಗಿರುವಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅದು ಯಾವಾಗ ಅಂತ ಕೇಳಿದ್ರೆ ನವೆಂಬರ ಮತ್ತು ಡಿಸೆಂಬರ್ದೊಳಗೆ. ನವೆಂಬರ ಮತ್ತು ಡಿಸೆಂಬರ್ದೊಳಗೆ, ಡಿಸೆಂಬರ 12ರಿಂದ ಜನವರಿ 1ರ ತನ ಖೇಡಗಿ ಮಠದೊಳಗ ಬಸವಣ್ಣನವರ ಪುರಾಣ, ಬಸವ ಪುರಾಣವನ್ನ ಹಚ್ಚಬೇಕು ಅಂತ ನಮ್ಮ ಖೇಡಗಿ ಗ್ರಾಮದ ಜನರು ಮತ್ತು ನಮ್ಮದು ಅಭಿಪ್ರಾಯವಾಗಿದೆ. ಅದು ಯಾಕ ಅಂತ ಕೇಳಿದ್ರೆ ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳು ಲಿಂಗೈಕ್ಯರಾಗಿ 61 ವರ್ಷ ಆಗ್ತದೆ. ನಮ್ಮ ಗುರುಗಳಿಗೆ ತಂದಿರುವಂತಹ ರಾಧಾರೂಢರು ಲಿಂಗೈಕ್ಯರಾಗಿ 84 ವರ್ಷ ಆಗ್ತದೆ. ಮತ್ತು ನಮಗೂ ಈಗ 60 ವರ್ಷ ತುಂಬುತ್ತಾ ಇದ್ದಾರೆ. ಹೀಗೆ ಆ ನಿಮಿತ್ತವಾಗಿ ಅದೊಂದು ನೆಪ ಮಾತ್ರ. ಆದ್ರೆ ನಮ್ಮ ಉದ್ದೇಶ ಏನಾಗಿದೆ ಅಂತ ಕೇಳಿದ್ರೆ, ಬಸವ ಪುರಾಣ ಹಚ್ಚಬೇಕು, ನಮ್ಮ ಭಾಗದ ಜನರಿಗೆಲ್ಲ ಬಸವಣ್ಣನವರ ಚಾರಿತ್ರ್ಯವನ್ನು ಕೇಳಿಸಬೇಕು, ಮಹಾತ್ಮರ ಕೃಪಾದೃಷ್ಟಿ ನಮ್ಮೆಲ್ಲ ಸದ್ಭಕ್ತರ ಮೇಲೆ ಬೀಳಬೇಕು ಅನ್ನೋ ಉದ್ದೇಶ ಇಟ್ಟುಕೊಂಡು 21 ದಿನದ ಪರ್ಯಂತರವಾಗಿ ಅಲ್ಲಿ ಬಸವ ಪುರಾಣ ಖೇಡಗಿಯೊಳಗ ಡಿಸೆಂಬರ್ದೊಳಗ 12ರಿಂದ ಜನವರಿ 1ಕ್ಕೆ. ಅದಕ್ಕಿಂತ ಪೂರ್ವದಲ್ಲಿ 21 ಹಳ್ಳಿ, 21 ಹಳ್ಳಿಯೊಳಗ ಸಂಚಾರಿ ಬಸವ ಪುರಾಣ ಅಂತ ಅದು ಒಂದು ಹಾಕ್ಕೊಂಡಿದೆ. ಅದು 21 ದಿನ. ಅದು ಒಂದು ಸುತ್ತು, ನಮ್ಮ ಖೇಡಗಿಯ ಸುತ್ತು ಒಂದು ಸುತ್ತು. ಹಿಂಗ ಮಾಡೋದರಿಂದ ಅಗರಖೇಡ, ಗುಬ್ಬ್ಯಾಡ ಅದನ್ನು ಮುಗಿಸ್ಕೊಂಡು ಇಲ್ಲಿ ಹಿಳ್ಳಿಗೂ ನಮ್ಮವರಿದಾರ, ಮತ್ತು ಇಲ್ಲಿ ಆ ಕಾರ್ಯಕ್ರಮ ಆಗ್ತದೇನೋ ಅಥವಾ ಮಾಡಾನೇನೋ ಅಂತ ವಿಚಾರ ವಿನಿಮಯಕ್ಕೆ ನಾವು ಬಂದಿದ್ದೀವಿ. ಅದರ ಜೊತೆಗೆ ನೀವೆಲ್ಲ ನಮಗೆ ಅತ್ಯಂತ ಬೇಕಾದ ಸದ್ಭಕ್ತರ ಆಗೋಣದ್ರಿಂದ ಆ ಬಸವ ಪುರಾಣ, ಸಂಚಾರಿ ಬಸವ ಪುರಾಣ ಇಲ್ಲಿಯೂ ಕೂಡ ನಡೀಲಿ, ನಡಿಬೇಕು ಅಂತ ನಮ್ಮ ಆಶೆ ಆಗಿದೆ. ಅದರ ಜೊತೆಗೆ ಸಂಚಾರಿ ಬಸವ ಪುರಾಣ, ತದನಂತರ 1008 ಸುಮಂಗಲಿಯರ ಕುಂಭಾಭಿಷೇಕ ಮತ್ತು 5000 ಮುತ್ತೈದೆಯರ ಉಡಿ ತುಂಬುವುದು ಮತ್ತು ಸಾಮೂಹಿಕ ವಿವಾಹ ಮತ್ತು ತುಲಾಭಾರದ ಸೇವೆಗಳು ಮತ್ತು ದಿನನಿತ್ಯಲೂ ದಾಸೋಹದ ಸೇವೆ, ಆಮೇಲೆ ಮತ್ತು ಪೀಠಾರೋಹಣದ ನಾವು ಪಟ್ಟಾಧಿಕರಾಗಿ 35 ವರ್ಷ ಆಯ್ತು. ಅದರ ನಿಮಿತ್ತವಾಗಿಯೂ ಕೂಡ ಒಂದು ಪೀಠಾರೋಹಣದ ಕಾರ್ಯಕ್ರಮ ಅದು ನಮಗೆ 12 ವರ್ಷಕ್ಕಾಗಬೇಕಾಗಿತ್ತು, 25 ವರ್ಷಕ್ಕಾಗಬೇಕಾಗಿತ್ತು. ಅವೆರಡೂ ಮಾಡ್ಕೊಳ್ಳೇ ಇಲ್ಲ ನಾವು. ಅದು ಒಂದು ಪರಂಪರೆ ಅದ. ಪೀಠ ಏರದ ಮೇಲೆ 12 ವರ್ಷಕ್ಕೆ ದ್ವಾದಶಿ ಪಟ್ಟಾಧಿಕಾರ ಅಂತ ಇರ್ತದೆ. ಅದು ಆಗಲಿಲ್ಲ ಅಂತಂದ್ರೆ 25 ವರ್ಷಕ್ಕೆ ರಜತ ಮಹೋತ್ಸವ ಅಂತ ಇರ್ತದೆ, ಬೆಳ್ಳಿ ಹಬ್ಬ ಅಂತ ಇರ್ತದೆ. ಅದನ್ನು ಕೂಡ ನಾವು ಮಾಡ್ಕೊಳ್ಳಿಲ್ಲ. ಯಾಕೆ? ನಮ್ಮ ಭಕ್ತರು ಕಷ್ಟದೊಳಗದಾರ, ಮಳೆ ಬೆಳೆ ಇಲ್ಲ ಅನ್ನೋದ್ರಿಂದ ನಾವು ಮುಂದಕ್ಕೆ ಹಾಕೋಂತ ಬಂದುಬಿಟ್ಟೆವು. ಆದರೆ ಇವಾಗ ನಮ್ಮ ಸದ್ಭಕ್ತರೆಲ್ಲ ಎದ್ದು ನಿಂತರ, ಮಾಡನ್ರಿ ಅಪ್ಪವ್ರೆ ಅಂತ ಹೇಳಿ. ಆ ನಿಟ್ಟಿನೊಳಗೆ ಇವತ್ತ ಆ ದೊಡ್ಡ ಕಾರ್ಯಕ್ರಮ, ಇವೆಲ್ಲ ಹತ್ತು ಹಲವಾರು ಚಟಗಳ ಭಿಕ್ಷೆ, ಹಳ್ಳಿ ಹಳ್ಳಿ ಪಾದಯಾತ್ರೆ, ಹೀಗೆಲ್ಲ ಮಾಡಿಕೊಂಡು ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದೆವು. ಆ ಕಾರ್ಯಕ್ರಮ ನವೆಂಬರ ಮತ್ತು ಡಿಸೆಂಬರ್ದೊಳಗೆ ಅದು ನಡೀತದೆ. ಅದಕ್ಕೆ ನಿಮಗೆ ನಾವು ಈಗ ಬಂದಿದ್ದ ಉದ್ದೇಶ ಏನು ಅಂತಂತಂದ್ರೆ, ನೀವು ನಮಗೆ ಭಿನ್ನ ಮಾಡ್ತೀರಿ. ನಿಮ್ಮ ಮನೆ ಶಾಂತಿ ಬಂದ್ರೆ, ನಿಮ್ಮ ಬೋರ್ ಶಾಂತಿ ಬಂದ್ರೆ, ಆಮೇಲೆ ಹೊಸ ಮನೆ ಪ್ರವೇಶ, ಲಗ್ನ, ನಿಮ್ದು ಯಾವುದೇ ಒಂದೇ ಒಂದು ಎರಡು ಇಲ್ಲ, ಸಾವಿರಾರು ಕಾರ್ಯಕ್ರಮ ಇರ್ತಾವ ನಿಮ್ಮ. ಆ ಕಾರ್ಯಕ್ರಮನ ನಮ್ಮನ್ನು ಕರೆಸ್ಕೊಂತೀರಿ, ನಮಗೆ ಒಂದು ಆಮಂತ್ರಣ ಕೊಡ್ತೀರಿ, ಬರ್ಬೇಕ್ರಪ್ಪ ಅಂತ ಹೇಳ್ತೀರಿ. ಮತ್ತು ಹಕ್ಕು ತೋರಿಸ್ತೀರಿ ನಮ್ಮ ಮ್ಯಾಗ, ಬರ್ಬೇಕ್ರಿ ನೀವು ಅಂತ ಹೇಳಿ ನಮ್ಮ ಮೇಲೆ ಹಠ ಮಾಡ್ತೀರಿ. ಆ ನಿಮ್ಮ ಹಠಕ್ಕೆ, ನಿಮ್ಮ ಭಕ್ತಿಗೆ ನಾವೆಲ್ಲ ಮನಸೋತು ನಿಮ್ಮೆಲ್ಲ ಕಾರ್ಯಕ್ರಮಕ್ಕೊಳಗೆ ನಾವು ತಪ್ಪಿಸಿಲ್ಲ, ಹಾಗಾಗ ಬಂದಿದ್ದೀವಿ. ಹಂಗ ಇವತ್ತ ಖೇಡಗಿ ಮಠದ ಕಾರ್ಯಕ್ರಮ ಅದು ನಿಮ್ಮದು ಕಾರ್ಯಕ್ರಮ, ಅದು ನಿಮ್ಮ ಕಾರ್ಯಕ್ರಮ ಇರೋಣದ್ರಿಂದ ನಾವು ನಿಮ್ಮ ಊರಿಗೆ ಆಮಂತ್ರಣ ಕೊಡಾಕ ಬಂದಿದ್ದೇವು. ನೀವೆಲ್ಲರೂ ನಮ್ಮ ಊರಿಗೆ ಬರಬೇಕು, ಖೇಡಗಿ ಮಠಕ್ಕೆ ಬರಬೇಕು. ಅದು ಮಠ ನಿಮ್ಮದು, ಸ್ವಾಮಿಗಳು ನಿಮ್ಮವರು. ಆ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಯಶಸ್ವಿ ಆಗಬೇಕು ಅಂದ್ರೆ ನಿಮ್ಮದೆಲ್ಲ ಸಹಾಯ ಸಹಕಾರ, ಅಲ್ಲೆಲ್ಲ ಸೇವಾ ಬಹಳ ಅವಶ್ಯವಾಗ್ಯದ. ಅದಕ್ಕಾಗಿ ತಾವೆಲ್ಲ ಅಲ್ಲಿಗೆ ಬರಬೇಕು. ನಾಳೆ ಆಗಸ್ಟ್ ಸೆಪ್ಟೆಂಬರ್ಕ್ಕೆ, ಈ ಮುಂದಿನ ತಿಂಗಳು ನಾಳೆ ಬರ್ತಕ್ಕಂಥ ಪೈಲಾ ತಾರೀಕು, 1ನೇ ತಾರೀಕಿನ ದಿನ ದೊಡ್ಡ ಮೀಟಿಂಗ್ ತೊಳೋದು. 1ನೇ ತಾರೀಕು ದೊಡ್ಡ ಮೀಟಿಂಗ್ ಅದ. ಆ ಮೀಟಿಂಗಿಗೆ ನೀವೆಲ್ಲ ಬರಬೇಕು. ಅದನ್ನು ಹೇಳೋ ಸಲುವಾಗಿ ನಾನು ಬಂದೀನಿ. ಅದನ್ನು ಹೇಳೋ ಸಲುವಾಗಿ ನಾನು ಬಂದೀನಿ. ಆ ಮೀಟಿಂಗಿಗೆ ನೀವೆಲ್ಲರೂ ಬರಬೇಕು. ಬಂದು ನಿಮ್ಮ ನಿಮ್ಮ ಅನಿಸಿಕೆಗಳ ಅಭಿಪ್ರಾಯವನ್ನು ಅಲ್ಲಿ ನೀವು ವ್ಯಕ್ತ ಮಾಡಿದ್ರೆ, ಏನು ಕಾರ್ಯಕ್ರಮ ಮಾಡಬೇಕು, ಹೆಂಗೆ ಮಾಡಬೇಕು, ಎಷ್ಟು ಹೆಂಗೆ ಮಾಡಿದ್ರೆ ಸುಂದರ ಆಗ್ತದೆ, ಚಲೋ ಆಗ್ತದೆ. ಯಾಕಂದ್ರೆ ಭಾಳಷ್ಟು ಜನ ಬರೋಣದ್ರಿಂದ ಆ ಕಾರ್ಯಕ್ರಮ ಚಲೋ ಆಗಬೇಕಾಗ್ಯದ. ಬರ್ತಕ್ಕಂಥ ಎಲ್ಲ ಸದ್ಭಕ್ತರಿಗೆ ಅನ್ನದ ವ್ಯವಸ್ಥೆ ಆಗಬೇಕಾಗ್ಯದ. ಆ ಎಲ್ಲ ವ್ಯವಸ್ಥೆಯನ್ನು ಈಗಾಗಲೇ ಸದ್ಭಕ್ತರು, ಖೇಡಗಿ ಸದ್ಭಕ್ತರು ಎಲ್ಲ ವ್ಯವಸ್ಥೆಗಳನ್ನು ಮಾಡಾಕತ್ಯಾರ. ಅದಕ್ಕೆ ನಿಮ್ಮದು ಒಂದಿಷ್ಟು ಅದರೊಳಗೆ ಸೇವೆ ಸಹಕಾರ ಇದನ್ನು ಸೇರ್ತು ಅಂದ್ರೆ ಇನ್ನಷ್ಟು ಚಲೋ ಆಗ್ತದೆ ಅನ್ನುವ ಅಭಿಪ್ರಾಯ ನಮ್ಮದಾಗಿದೆ. ಅದಕ್ಕೆ ಹಿಳ್ಳಿಯ ಸದ್ಭಕ್ತರು ಬಹಳ ಒಳ್ಳೆ ಮುತ್ಸದ್ದಿಗಳು, ನೀವೆಲ್ಲ ಭಕ್ತಿವಂತರು, ವಿನಯವಂತರು, ನಮ್ಮ ಮೇಲೆ ಅಪಾರವಾಗಿರುವಂಥ ಶ್ರದ್ಧೆ ಇಟ್ಟುಕೊಂಡವರು. ನಿಮ್ಮದು ಯಾವುದೇ ಕೆಲಸ ಇದ್ದರೂ ನಾವು ಮಾಡಿದೆವು, ಇದು ನಮ್ಮದು ಕೆಲಸ ಬಂದದ, ನೀವು ಬರ್ರಿಪ್ಪ ಅಂತ ಹೇಳಿ ನಿಮ್ಮ ಮೂರ್ತನ ಹೇಳಾಕ ಬಂದಿದ್ದೆವು. ಅದಕ್ಕೆ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಆ ಕಾರ್ಯಕ್ರಮದೊಳಗೆ ಪಾಲ್ಗೊಳ್ರಿ, ಇವತ್ತ ನಾವು ಆಮಂತ್ರಣವನ್ನ ತಂದಿದ್ದೀವಿ. ಯೋ ದೇವಃ ಪರಮೇಶ್ವರಃ ಚರತ್ತತಿಥಿ ರೂಪೇಣ ನಮಸ್ತೆ ಜಂಗಮಾತ್ಮನೆ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ ಸ್ಮರಿಸಿ, ಶ್ರದ್ಧೆಯ ಪಂಚಾಚಾರ್ಯರನ್ನು ಸ್ಮರಣೆ ಮಾಡಿ, ಆರಾಧ್ಯ ಗುರು ಹಾನಗಲ್ಲ ಯತೀಶ್ವರನ್ನ, ಗುಡ್ಡದ ಗುರು ಬಸವರಾಜೇಂದ್ರ ಶಿವಯೋಗಿಗಳನ್ನ, ಗುರುಶಾಂತಲಿಂಗ ಶಿವಯೋಗಿಗಳನ್ನ ಹೃದಯ ಮಂದಿರದಲ್ಲಿ ಇರಿಸಿ ಸ್ಮರಿಸಿ, ಈ ತಾಣದ ಕ್ಷೇತ್ರಾಧಿಪತಿಯಾದ ಶ್ರೀ ಗಂಗಲಿಂಗ ಮಹಾರಾಜರಲ್ಲಿಯೂ ಕೂಡ ಶರಣನ್ನ ಸಮರ್ಪಣೆ ಮಾಡಿ, ಆ ಮಹಾತ್ಮರ ಪುಣ್ಯತಾಣದಲ್ಲಿ ಸಮ್ಮಿಳಿತಗೊಂಡಿರುವಂಥ ಶೇಷಗಿರಿಯ ಎಲ್ಲ ಹಿರಿಯರಲ್ಲಿ, ಶರಣರಲ್ಲಿ, ಯುವಕರಲ್ಲಿ, ಮಕ್ಕಳಲ್ಲಿ ಎಲ್ಲರಿಗೂ ಕೂಡ ಶರಣ ಶರಣಾರ್ಥಿಗಳು. ಶ್ರಾವಣ ಮಾಸ, ಈ ಶ್ರಾವಣ ಮಾಸದೊಳಗ ತಾವೆಲ್ಲ ಭಗವಂತನನ್ನ ಕುರಿತು, ಶಿವನನ್ನ ಕುರಿತು, ದೇವರನ್ನ ಕುರಿತು ಸ್ಮರಣೆ ಮಾಡೋದು, ಪೂಜೆ, ಅದರ ಜೊತೆಗೆ ಅನುಭವ ಮತ್ತು ಪರಮಾತ್ಮನ ನಾಮಸ್ಮರಣೆ ಮಾಡಲಿಕ್ಕಾಗಿ ವರ್ಷದೊಳಗ ಒಂದು ತಿಂಗಳ ಇದು ಶ್ರವಣ ಮಾಡೋದು. ಶ್ರವಣ ಮಾಡೋದು, ಶ್ರವಣ ಅಂತಂದ್ರೆ ಕೇಳೋದು. ಏನನ್ನ ಕೇಳಬೇಕು ಅಂತಂದ್ರ ಮಹಾತ್ಮರ ಜೀವನ ಚಾರಿತ್ರೆಯನ್ನ, ಪುಣ್ಯ ಪುರುಷರ ಜೀವನ ಚಾರಿತ್ರೆಯನ್ನ ಹಗಲೆಲ್ಲ ನಮಗ ಕೇಳಕ್ಕಾಗಲ್ಲ. ಈ ಶ್ರಾವಣ ಮಾಸದೊಳಗ ಒಂದು ತಿಂಗಳ ಕೇಳತ್ತು ಅಂತಂದ್ರ ಒಂದು ವರ್ಷದ ತುಂಬ ಎಲ್ಲ ನಮ್ಮ ಜೀವನ ಸುಗಮವಾಗಿ ಸಾಗುತ್ತದೆ ಅನ್ನೋ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಹಿಂದಿನ ಹಿರಿಯರು ಶ್ರಾವಣ ಮಾಸ ಅಂತ ಮಾಡಿದ. ಯಾಕೆ ಶ್ರಾವಣ ಮಾಸ ಅಂತ ಮಾಡಿದ್ರೆ, ನಾವೆಲ್ಲ ರೈತಾಪಿ ಜನಗಳು. ರೈತಾಪಿ ಜನಗಳ ಇರೋಣದ್ರಿಂದ ರೈತರಿಗೆ ಶ್ರಾವಣ ಮಾಸದೊಳಗೆ ಕೆಲಸ ಕಾರ್ಯಗಳು ಕಡಿಮೆ ಇರ್ತಾವ. ಯಾಕೆ ಕಡಿಮೆ ಇರ್ತಾವ ಅಂತ ಕೇಳಿದ್ರೆ, ಮಳೆ ಬರ್ತಿರ್ತದೆ, ಎಲ್ಲ ಹೊಲಗಳು ಸ್ವಚ್ಛ ಮಾಡಿರ್ತೀರಿ, ಬೀಜ ಬಿತ್ತುವುದು ಹಂಗಾಮ್ ಇರ್ತದ. ಆದರೂ ಕೂಡ ಮಳಿ ಬರೋಣದ್ರಿಂದ ಎಲ್ಲರೂ ಆಶ್ರಯೊಳಗ ಕೂಡಬೇಕು, ಆಶ್ರಯೊಳಗ ಕೂಡಬೇಕು. ಆಶ್ರಯೊಳಗ ಕೂಡೋದ್ರಿಂದ ಅಲ್ಲಿ ಹಾಗೆ ಕೂಡಬಾರ್ದು, ಎಲ್ಲರೂ ಕೂತ್ಕೊಂಡು ಭಗವಂತನನ್ನ ನಾಮಸ್ಮರಣೆ ಮಾಡಬೇಕು, ಪೂಜೆ ಪುನಸ್ಕಾರ, ಅವರ ಸ್ತೋತ್ರ, ಭಜನೆ ಇತ್ಯಾದಿಗಳನ್ನೆಲ್ಲ ಮಾಡಬೇಕು ಅಂತ ನಮ್ಮ ಶರಣ ಸಂಪ್ರದಾಯ ಇದೊಂದು ಆದಿಕಾಲದಿಂದ ಇದನ್ನ ಮಾಡಿಕೊಂಡು ಬಂದಾರ. ಆ ನಿಟ್ಟಿನೊಳಗ ಈ ಶ್ರವಣ ಮಾಸದೊಳಗ ಮನಸ್ಸು ಶುದ್ಧ ಆಗ್ತದ, ಮನಿನೂ ಶುದ್ಧ ಆಗಿರ್ತದ, ಭಾವ ಶುದ್ಧ ಆಗಿರ್ತದ. ಆ ನಿಟ್ಟಿನೊಳಗ ಇಂಥ ಶ್ರವಣ ಮಾಸದೊಳಗ ನಾವು ನಿಮ್ಮೂರಿಗೆ ಬಂದಿದ್ದೀವಿ. ನಾವು ನಿಮ್ಮೂರಿಗೆ ಬಂದಿದ್ದೀವಿ. ಯಾಕಂದ್ರೆ ಒಬ್ಬರು ಸ್ವಾಮಿಗಳು ನಿಮ್ಮೂರಿಗೆ ಬರ್ತಾರಂತಂದ್ರೆ ಸುಮ್ಮನೆ ಬರಲ್ಲ. ಎಲ್ಲಿ ಭಕ್ತಿ ಇರ್ತದ, ಎಲ್ಲಿ ಭಕ್ತಿ ಇರ್ತದ ಅಲ್ಲಿ ಮಹಾತ್ಮರು ಬರ್ತಾರ. ಎಲ್ಲಿ ಆನಂದ ಇರ್ತದ ಅಲ್ಲಿ ದೊಡ್ಡವರ ದರ್ಶನ ಆಗಾಗ ಆಗ್ತಿರ್ತದ. ಯಾವಾಗ ದೊಡ್ಡವರು ಬಂದು ಹೋಗ್ತಾರ ಆ ಊರಿಗೆ ದುಃಖ, ದುಮ್ಮಾನ, ಕಷ್ಟ, ಕಾರ್ಪಣ್ಯ, ನೋವು, ಸಂಕಟ ಇವೆಲ್ಲವೂ ಕೂಡ ದೂರ ಆಗ್ತದೆ. ಆ ನಿಟ್ಟಿನೊಳಗ ಮಹಾತ್ಮರು ಆಗಾಗ ನೀವೆಲ್ಲ ಶೇಷಗಿರಿಯ ಸದ್ಭಕ್ತರು. ಸಾಧಾರಣ ಕಳೆದ ಈಗೊಂದು 8-10 ವರ್ಷದಿಂದ ನಾನು ಇಲ್ಲಿಗೆ ಬರ್ತಾ ಇದ್ದೀನಿ. ಜಾತ್ರೆಗೆ ನಮ್ಮನ್ನ ಕರೆಸ್ತಿರ್ತೀರಿ. ಆ ಕರೆಸುವ ಸಂದರ್ಭದೊಳಗೆ ತಾವೆಲ್ಲ ಮಾಡುವಂತ ಕೆಲಸ ಸಾಮೂಹಿಕ ವಿವಾಹದ ಆಧಾರವಾಗಿ ಇಟ್ಟುಕೊಂಡು, ನಮ್ಮ ತಾಯಿ ನಾಗಮ್ಮ ತಾಯಿಯ ಪುಣ್ಯತಿಥಿಯ ಆಧಾರವಾಗಿ ಇಟ್ಟುಕೊಂಡು, ಗಂಗಲಿಂಗ ಮಹಾರಾಜರ ಜಾತ್ರೆಯ ಆಧಾರವಾಗಿ ಇಟ್ಟುಕೊಂಡು ತಾವೆಲ್ಲ ಸಮಾಜಕ್ಕೆ ಸಲ್ಲಿಸುವಂಥದ್ದು, ಬಡವರಿಗೆ ಲಗ್ನ ಮಾಡುವುದು, ಪುರಾಣ ಪ್ರವಚನಗಳನ್ನ ಮಾಡುವುದು, ಸತ್ಸಂಗ ಮಾಡುವುದು ಮತ್ತು ಮನರಂಜನಾ ಕಾರ್ಯಕ್ರಮ ಮಾಡುವುದು, ನಾಟಕಗಳನ್ನ ಮಾಡುವುದು, ಇಂಥವೆಲ್ಲ ಸಮಾಜಕ್ಕೆ ಒಂದು ಪ್ರೇರಣೆಯಾಗಲಿ, ನಮ್ಮೆಲ್ಲ ಊರು ಚಲೋ ಇರಬೇಕು, ನೆಮ್ಮದಿಯಾಗಿ ಇರಬೇಕು ಅಂತ ಈ ಜಾತ್ರೆಯ ಮುಖಾಂತರವಾಗಿ ಒಳ್ಳೊಳ್ಳೆ ಕಾರ್ಯಗಳನ್ನ ಇಲ್ಲಿ ನೀವೆಲ್ಲ ಮಾಡಾಕತ್ತೀರಿ. ಅದು ನಿಜಕ್ಕೂ ಕೂಡ ನಮಗ ಮತ್ತು ಸಮಾಜಕ್ಕ ಶೋಭೆ ತರುವಂತ ಕೆಲಸ ಈ ಊರಿನಿಂದ ಆಗ್ತಾ ಇದೆ ಅಂತಂದ್ರೆ ಬಹಳ ಸಂತೋಷ. ಈ ನಿಟ್ಟಿನೊಳಗ ಏನು ಅಂತ ನಾವ್ ಎದಕ್ಕೆ ಬಂದಿದೀವಿ ಅನ್ನೋದು ತಮಗೆ ಎರಡು ಮಾತು ನಾನು ಹೇಳಕ್ಕೆ ಇಚ್ಛಾ ಪಡ್ತೀನಿ. ನಮ್ಮ ಶ್ರೀಮಠ ಖೇಡಗಿ ಮಠ, ಖೇಡಗಿ ಮಠದ ಪೂಜ್ಯರು ಗುಡ್ಡದ ಗುರು ಬಸವರಾಜೇಂದ್ರ ಶಿವಯೋಗಿಗಳು. ಅವರು ಇಲ್ಲೇ ಭೀಮೇಶ್ವರ ಬೆಟ್ಟದೊಳಗ, ಇಲ್ಲೇನು ಚಿಕ್ಕಮಣೂರದಲ್ಲ, ಈ ಚಿಕ್ಕಮಣೂರದ ಬೆಟ್ಟದೊಳಗ 14 ವರ್ಷ ನಮ್ಮ ಗುರುಗಳು ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳು 14 ವರ್ಷ ಇದ್ದರು. 14 ವರ್ಷ ಇದ್ದು ಅವರ ತಪಸ್ಸು ಮಾಡಿ, ಅವರ ಸಿದ್ಧಿ ಸಾಧನೆಗಳನ್ನ ಮಾಡಿ, ತದನಂತರ ಖೇಡಗಿಯ ರಾಚಾರೂಢರ ಭಕ್ತಿಗೆ ಒಲಿದು ಅಥವಾ ಅವರ ಬೆನ್ನಹಕ್ಕೆ ಒಲಿದು ಖೇಡಗಿಗೆ ಅವರು ಬರ್ತಾರೆ. ಆ ಖೇಡಗಿಯಿಂದ ಮುಂದೆ ಏನಾಗ್ತದೆ, ಚಿಕ್ಕಮಣೂರ, ಅಗರಖೇಡ ಹೀಗೆಲ್ಲ ಮಾಡಿಕೊಂಡು ದೇವಿಕೋಟ, ಆಮೇಲೆ ನಿಲ್ಗರ ಕರ್ಜಿಗೆಯೊಳಗ ಅಜ್ಜಾರು ಲಿಂಗೈಕ್ಯರಾಗ್ತಾರೆ. ರೋಡ್ ಮೇಳಗ ಬಸವರಾಜೇಂದ್ರ ದೇವಾಲಯ ಅಂತದ, ಅದು ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳ ದೇವಾಲಯ. ಬಹಳ ದೊಡ್ಡ ತಪಸ್ವಿಗಳಾಗಿದ್ರು ಅವರು. ಅಂಥ ಒಂದು ತಪಸ್ವಿಗಳು ಅವರು ಒಳ್ಳೆಯ ಸದ್ಭಕ್ತರಿಗೆ ಬೋಧನೆಯನ್ನ ಮಾಡಿದ್ರು ಮತ್ತು ಔಷಧ ಉಪಚಾರಗಳನ್ನ ಮಾಡಿದ್ರು. ಯಾವ ಕಷ್ಟ ಅಂತ ಬರ್ತಾನ ಅವನ ಕಷ್ಟಕ್ಕೆ ಒಂದು ಶಕ್ತಿಯಾಗಿ ನಿಂತರು. ಅಂತ ಮಹಾತ್ಮರು ಲಿಂಗೈಕ್ಯರಾಗಿ ಸಾಧಾರಣ 61 ವರ್ಷ ಆಗ್ತಾ ಇದೆ. ಅದರ ಜೊತೆಗೆ ನಮ್ಮಲ್ಲೇ ಇರ್ತಕ್ಕಂಥ ರಾಚಾರೂಢರು ಅಂತಕ್ಕಂಥ ದೊಡ್ಡ ಮೇಧಾವಿಗಳು ಆಗಿನ ಕಾಲದೊಳಗ ಈ ಸಿದ್ಧಾರೂಢರು ಇವ್ರನ್ನ ಕರೆಸ್ಕೊಂಡು ಅಲ್ಲಿ ಪಲ್ಲಕ್ಕಿ ಉತ್ಸವ ಮಾಡಿದ್ರು ಅಂತ ಇತಿಹಾಸಗಳು ಹೇಳ್ತಾವೆ. ಅಂಥ ಒಂದು ಅನುಭವದ ಆರೂಢರು ಅಂಥವರು ಲಿಂಗೈಕ್ಯರಾಗಿ, ಅವರು ಖೇಡಗಿಯವರು, ಅವರು ಲಿಂಗೈಕ್ಯರಾಗಿ 84 ವರ್ಷ ಆತು. ಈ ಆಧಾರವಾಗಿ ಇಟ್ಟುಕೊಂಡು ನಾವು ಸಮಾಜಕ್ಕೆ ಒಂದು ಏನಾದರೂ ಒಂದು ಕೆಲಸ ಮಾಡ್ಬೇಕಂತ ವಿಚಾರ ಮಾಡಿಕೊಂಡು ಬಸವೇಶ್ವರ ಬಸವಣ್ಣನವರ ಪುರಾಣ 21 ದಿನದ ಪರ್ಯಂತರವಾಗಿ ಖೇಡಗಿ ಮಠದೊಳಗ 21 ದಿನದ ಪರ್ಯಂತರವಾಗಿ ಬಸವ ಪುರಾಣ ಹಚ್ಚಬೇಕು. ಅದು ಯಾರಿಂದ ಅಂತ ಕೇಳಿದ್ರೆ ಉಪ್ಪಿನ ಬೆಟಗೇರಿಯ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು. ಈ ಕಾಲದೊಳಗ ಬಸವ ಪುರಾಣ ಹೇಳ್ತಕ್ಕಂಥ ಅತ್ಯಂತ ಶ್ರೇಷ್ಠ ಸ್ವಾಮಿಗಳಂದ್ರ ಉಪ್ಪಿನ ಬೆಟಗೇರಿಯ ಪೂಜ್ಯರು. ನೀವೆಲ್ಲ ಯೂಟ್ಯೂಬ್ದೊಳಗ ಹೊಡೆದ್ರೆ ಅವರೆಲ್ಲ ನಿಮಗ ಸಿಗ್ತದ ಬಸವ ಪುರಾಣ ಕೇಳಾಕ. ಅಂತ ಮಹಾತ್ಮರ ಪುರಾಣವನ್ನ ಆಗಾಗ ನೀವೆಲ್ಲ ಯೂಟ್ಯೂಬ್ದೊಳಗ ಕೇಳುವಂಥದ್ದು ಮಾಡ್ರಿ. ಅದರ ಜೊತೆಗೆ 21 ದಿನದ ಪರ್ಯಂತರವಾಗಿ 21 ಹಳ್ಳಿಗೆ, 21 ಹಳ್ಳಿ, ಪ್ರತಿಯೊಂದು ಹಳ್ಳಿಗೂ ಒಂದೊಂದು ಹಳ್ಳಿಗೂ ಒಂದೊಂದು ದಿನದ ಪರ್ಯಂತರವಾಗಿ ಸಂಚಾರಿ ಬಸವ ಪುರಾಣ ಅಂತ ಹೇಳಿ ಅದು 21 ದಿನ ನಾವು ಹಾಕ್ಕೊಂಡಿದ್ದೆವು. ಅದರೊಳಗ ಶೇಷಗಿರಿ ಇದು ನಮ್ಮೂರು ಅಂತ ತಿಳ್ಕೊಂಡು ನಾವು ನಿಮ್ಮ ಊರಿಗೆ ಒಂದು ದಿನ ಇಲ್ಲಿ ಸಂಚಾರಿ ಬಸವ ಪುರಾಣ ಅದನ್ನ ಹೇಳಿಸಬೇಕು, ನಿಮ್ಮನ್ನ ಕೇಳಿಸಬೇಕು ಅನ್ನೋ ಒಂದು ಆಸೆ ನಾವು ಮಾಡಿಕೊಂಡಿದ್ದೆವು. ಅದರ ಜೊತೆಗೆ 5,000 ಮುತ್ತೈದರ ಉಡಿ ತುಂಬುವುದು, ಆಮೇಲೆ ಸಾಮೂಹಿಕ ವಿವಾಹ ಮತ್ತು ತುಲಾಭಾರ ಸೇವೆ, ಪೀಠಾರೋಹಣ, ಹೀಗೆ 10 ಹಲವಾರು ಲಿಂಗ ದೀಕ್ಷೆ, ಅಯ್ಯಾಚಾರ, ಆಮ್ಯಾಗ ಚಟಗಳ ಭಿಕ್ಷೆ, ಆಮ್ಯಾಗ 1008 ಕುಂಭಾಭಿಷೇಕ ಮತ್ತು ಚಟಗಳ ಭಿಕ್ಷೆ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನ ನಾವು ಹಾಕ್ಕೊಂಡಿದ್ದೆವು. ಆ ಉದ್ದೇಶವಾಗಿ ನೀವೆಲ್ಲ ನಮ್ಮವರು, ಶೇಷಗಿರಿ ಅವರು ಅಂದ್ರೆ ನಮ್ಮವ್ರು. ಯಾಕಂದ್ರೆ ನಮ್ಮನ್ನ ಕರೆಸ್ತೀರಿ, ನಮ್ಮನ್ನ ಕರೆಸಲಾರದೆ ನೀವು ಕಾರ್ಯಕ್ರಮ ಮಾಡಂಗಿಲ್ಲ. ನಾವು ನಿಮ್ಮ ಕರೆಗೆ ಹೋಗೊಟ್ಟು ಪ್ರತಿ ವರ್ಷ ತಪ್ಪದೇ ಬರ್ತೇವೆ. ಅದಕ್ಕೆ ನೀವು ನಮ್ಮನ್ನ ಕರೆಸ್ತೀರಿ, ಅದಕ್ಕೆ ನಾವು ನಿಮಗೆ ಬರ್ತೇವೆ, ನಿಮ್ಮಲ್ಲಿ ಕಾರ್ಯಕ್ರಮ ಮಾಡ್ತೇವೆ. ನಾವು ನಿಮಗೆ ಆ ಕಾರ್ಯಕ್ರಮಕ್ಕೆ ಕರೆಯಾಕ ಬಂದಿದ್ದೀವಿ. ನಾವಿಷ್ಟೇ. ನಾವು ಬಂದ ಉದ್ದೇಶ ಏನು ಅಂತಂದ್ರ, ನಾವು ನಮ್ಮಲ್ಲಿ ನಡೆಯುವಂತಹ ಕಾರ್ಯಕ್ರಮ ಅದು ಯಾವಾಗ ನಡೀತದ ಅಂತ ಕೇಳಿದ್ರೆ, ಡಿಸೆಂಬರ್ 12ರಿಂದ ಜನವರಿ 1ಕ್ಕ ಖೇಡಗಿ ಒಳಗ ದೊಡ್ಡ ಪ್ರಮಾಣದೊಳಗ ಕಾರ್ಯಕ್ರಮ ಆಗ್ತದ. ಅದರ ಒಳಗಡೆ ನವೆಂಬರ್ದೊಳಗ 21 ದಿನದ ಪರ್ಯಂತರವಾಗಿ 21 ಹಳ್ಳಿ, ನಮ್ಮ ಏನ ಖೇಡಗಿ ಸುತ್ತಮುತ್ತದಾವಲ್ಲ, ಈ 21 ಹಳ್ಳಿ, ಪ್ರತಿ ಹಳ್ಳಿಗೆ ಒಂದೊಂದು ದಿನ ಅಲ್ಲಿ ಬಸವ ಪುರಾಣ. ಅದು ಯಾರು ಹೇಳ್ತಾರ ಹಳ್ಳಿ ಹಳ್ಳಿಗೆ ಅಂತ ಕೇಳಿದ್ರೆ, ಸುಪ್ರಸಿದ್ಧವಾಗಿರುವಂತಹ ಪ್ರವಚನಕಾರರಾಗಿರೋ, ನೀವೆಲ್ಲ ಕೇಳ್ತೀರಿ, ಯೂಟ್ಯೂಬ್ನಾಗ ಬರಾಕತ್ತೇವ, ಗಡಿ ಗೌಡಗಾವದ ಶಾಂತವೀರ ಶಿವಾಚಾರ್ಯರಿಂದ 21 ದಿನ ಪರ್ಯಂತರವಾಗಿ ಎಲ್ಲಾ ಕಾರ್ಯಕ್ರಮಗಳು ಎಲ್ಲಾ ಹಳ್ಳಿಗೆ ಅದನ್ನ ಹಾಕೊಂಡಿದೆ. ಅದಕ್ಕ ನೀವ್ ಹೆಂಗ ನಮಗ ಆಮಂತ್ರಣ ಕೊಟ್ಟು ನಮಗ ನಮ್ಮ ಊರಿಗೆ ಬರ್ರಿ, ನಮ್ಮ ಕಾರ್ಯಕ್ರಮಕ್ಕೆ ಬರ್ರಿ ಅಂತೇಳಿ ಏನ ಕರೀತಿರಲ್ಲ, ಹಂಗ ನಾವು ನಿಮ್ಮ ಊರಿಗೆ ತೆಂಗ ಎಲೆ ಅಡಿಕೆ ಸಮೇತವಾಗಿ ಬಂದಿದ್ದೀವು. ಅದಕ್ಕೆ ನಿಮಗ ಆಮಂತ್ರಣ.